ನಮಸ್ಕಾರ, ನಾನು ನಿಂಗನಗೌಡ ಬಿರಾದಾರ್. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಲಾಳಸಂಗಿ ಸರ್ಕಾರಿ ಶಾಲೆಯಲ್ಲಿ ಮಧ್ಯಾಹ್ನ ಬಿಸಿಯೂಟ ಯೋಜನೆಯು ಅಕ್ಕಿ ಅಸಮರ್ಪಕ ಸಂಗ್ರಹವಾಗಿದೆ. ಇದರಿಂದ ಮಕ್ಕಳ ಆರೋಗ್ಯಕ್ಕೆ ಅಪಾಯ ತಂದೊಡ್ಡಿದೆ ಎಂದರೆ ತಪ್ಪಾಗಲಾರದು. ಈ ಘಟನೆಗೆ ಸಂಬಂಧಪಟ್ಟವರನ್ನು ಅಮಾನತಿನಲ್ಲಿಡಲು ಸಾರ್ವಜನಿಕರು ಮನವಿ ಮಾಡಿಕೊಂಡಿದ್ದಾರೆ. ಶಾಲೆಯಲ್ಲಿ ಮಧ್ಯಾಹ್ನ ಬಿಸಿಯೂಟ ಯೋಜನೆಯಾಗಿದ್ದು, ಇದನ್ನೇ ಮಕ್ಕಳಿಗೆ ಮಧ್ಯಾಹ್ನ ಬಿಸಿಯೂಟ ನೀಡುವುದಾಗಿ ಮಕ್ಕಳು ತಿಳಿಸಿದರು. ಈ ವ್ಯವಸ್ಥೆ ಬಹಳ ದಿನದಿಂದ ನಡೆದಿದೆ ಎಂದು ಮಕ್ಕಳು ದೂರಿದರು. ಈ ಘಟನೆಗೆ ಗಂಭೀರ ಸ್ವರೂಪವಾಗಿದ್ದು, ಸಂಪೂರ್ಣ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದೆ. ಬಿಸಿಯೂಟ ಯೋಜನೆಯ ಅಕ್ಕಿ, ಬೇಳೆ ಸರಿಯಾಗಿ ಸಂಗ್ರಹಿಸದೆ ಸಂಪೂರ್ಣ ನಿರ್ಲಕ್ಷಿಸಲಾಗಿದೆ. ಅಕ್ಕಿ, ಬೇಳೆ ಸಂಪೂರ್ಣ ಹಾಳಾಗಿ ಹಿಟ್ಟಾಗಿ ಕ್ರಿಮಿ ಹುಳುಗಳು, ಇಲಿ ಹೆಗ್ಗಣದ ಆಹಾರವಾಗಿದೆ. ಈ ಘಟನೆಯು ಮಧ್ಯಾಹ್ನ ಬಿಸಿಯೂಟ ಯೋಜನೆಗಳನ್ನು ಉಲ್ಲಂಘಿಸುವುದರೊಂದಿಗೆ ಮಕ್ಕಳ ಹಕ್ಕುಗಳಿಗೆ ಧಕ್ಕೆ ತರುವಂತಾಗಿದೆ. ಈ ಗಂಭೀರ ಸ್ಥಿತಿಗೆ ಕಾರಣರಾದ ಹೆಡ್ ಮಾಸ್ಟರ್, ಅಡುಗೆ ಸಿಬ್ಬಂದಿಯವರನ್ನು ವಿಚಾರಿಸಿ ಇವರ ವಿರುದ್ಧ ಕಾನೂನಾತ್ಮಕ ಕ್ರಮ ತೆಗೆದುಕೊಳ್ಳಿ. ಈ ವಿಚಾರಣೆ ಮುಗಿಯುವವರೆಗೂ ಶಾಲೆಗೆ ಬಾರದಂತೆ ಸಾರ್ವಜನಿಕರು ಮನವಿ ಮಾಡಿಕೊಂಡರು. ಭವಿಷ್ಯದಲ್ಲಿ ಇಂತಹ ಪರಿಸ್ಥಿತಿ ಬಾರದಂತೆ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಕೋರುತ್ತೇವೆ. ನೋಡಿ, ಇಲ್ಲಿ ಹೆಗ್ಗಣ, ಹುಳ ಕಾಟ, ಇದನ್ನೇ ಮಕ್ಕಳಿಗೆ ತಿಂದು
ಇದು ಲಾಳಸಂಗಿ ಶಾಲಿ ಒಳಗೆ ಈ ಟೈಪ್ ಆಗ್ಯದ. ಇದು ನೋಡ್ರಿ, ಇದು ಮಾಸ್ತರ್ಗಳದು ನಿರ್ಲಕ್ಷ್ಯತೆಯಿಂದ ಮಕ್ಕಳು ಶಾಲಿ ಒಳಗೆ ಪೂರ ಅನ್ನದೊಳಗೆ ಬಾಲೊಳ ಇದು. ಇದರ ಅಕ್ಕಿ ಇದು ನೋಡ್ರಿ, ಬ್ಯಾಳಿ ಬ್ಯಾಳಿ ನೋಡ್ರಿ, ಇದು ಈ ನಮೂನ ಹಿಟ್ಟಾಗಿ ಹೋಗ್ಯದ.
ಇಲ್ಲಿ ಹಿಡ್ರಿ ಮೈ.
ಇದು ಹಿಟ್ಟಾಗ್ಯದ ನೋಡ್ರಿ.
ಇಲ್ಲಿ ಭಾಳ ಮಾಲ್ ಬರ್ತದ.
ನೋಡಿ.
ನೋಡೋಣ ಇಲ್ಲಿ ಇನ್ನ ಒಳಗ್ ಹೊಡ್ಲಿತ್ತಾರ.
ಇದು.
ಏ ಅಣ್ಣ, ಅಕ್ಕಿ ನೋಡು, ಅಕ್ಕಿ ನೋಡ್ ಬಾರೋ ಅಣ್ಣ, ಎಂತ
ಇದು ಸಾಲಿಲ್ಲ.
ಇಲ್ಲಿ ಬಾ ಇಲ್ಲಿ. ನೋಡು.